Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ಮಾಡಿರೋ ವರಮಹಾಲಕ್ಷ್ಮಿ ಪೂಜೆ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ತುಂಬ ಆಡಂಬರ ಇಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ನಮ್ಮನೆ ದೇವ್ರ ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ಇದರಲ್ಲಿ ಮಾಡಿದ್ದೀನಿ. ಸೀರೆ ಉಡ್ಸೋದು ಆ ಥರದ್ದೆಲ್ಲ ನಮ್ಮ ಮನೇಲಿ ಇಲ್ಲ. ಯಾಕೆಂದರೆ ಹಿಂದಿನಿಂದ ಹೇಗೆ ಮಾಡ್ಕೊಂಡು ಬಂದಿರ್ತಾರೋ ಹಾಗೇ ಮಾಡಬೇಕು ಅನ್ನೋದು ಒಂದು ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ಸುಮ್ಮನೆ ಬದಲಾಯಿಸ್ಕೊಳ್ಳೋದು ಬೇಡ, ಈಗಿನ ಕಾಲಕ್ಕೆ ತಕ್ಕಂಗೆ ಏನೇನೋ ಮಾಡೋದು ಬೇಡ ಅಂತ ನಾನು ಸಿಂಪಲ್ಲಾಗಿ ಹೇಗೆ ಬೇಕೋ ಹಾಗೆ ಮಾಡಿದ್ದೀನಿ. ಅದಕ್ಕೆ ಬೇಕಾಗೋ ತಿಂಡಿಗಳನ್ನು, ಯಾಕೆಂದರೆ ನಾಲ್ಕು ಜನ ಬರ್ತಾರಲ್ವ, ಅವ್ರಿಗೂ ಕೊಟ್ಟು ತಿಂದರೆ ತುಂಬ ಖುಷಿ ಆಗತ್ತೆ ಅಂತ ಎಷ್ಟೊಂದು ಥರ ತಿಂಡಿಗಳನ್ನು ಕೂಡ ಮಾಡಿದ್ದೀನಿ. ನೋಡಿದ್ರಲ್ವ ನಮ್ಮನೆ ವರಮಹಾಲಕ್ಷ್ಮಿ ಪೂಜೆನ. ಇನ್ನೂ ತನಕ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟು ಮಾಡಿ. ಮತ್ತು ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ. ನಮಸ್ಕಾರ.